Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಪೇಕ್ಷಾ ಮತ್ತು ಅಶ್ವಿನಿ ಇಬ್ಬರು ಸಹ ಅಡುಗೆ ಮನೇಲಿ ನಿಂತ್ಕೊಂಡು ನಿಂತ್ಕೊಂಡು ಹಣ್ಣು ತಿಂತಾ ಇರ್ತಾರೆ. ಸಂಗೀತ ಇದ್ದವರು ಡೈನಿಂಗ್ ಟೇಬಲೆಲ್ಲ ಡೈನಿಂಗ್ ಟೇಬಲಲ್ಲಿ ಇಲ್ವಾ ಅಪೇಕ್ಷಾ, ಇಲ್ಲ ಅಣ್ಣ ಇಲ್ಲ ಹಣ್ಣು ತಿನ್ನೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿ ತಿಂದರೆ ಏನಾಗುತ್ತೆ ಅಂದ್ಬಿಟ್ಟು ಅಪೇಕ್ಷೆ ಕೇಳ್ತಾ ಇರ್ತಾಳೆ. ಸರಿಯಮ್ಮ ಆಯಿತು, ಹಾಗೆ ಏನು ಇಷ್ಟ ಎಷ್ಟು ಆಗೋ ಇಷ್ಟ ಆಗುತ್ತೋ ಹಾಗೆ ಮಾಡು ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಈ ಕಡೆ ಅಜಿತ್ ಅವರು ಅವರ ಸಂಗೀತ ಸಂಗೀತಮ್ಮನ ಹತ್ರ ಬಂದುಬಿಟ್ಟು ಯಾಕೋ ಕೋಲ್ಡ್ ಆಗಿದೆ ಅಂತ ಅಂದಾಗ, ಅಯ್ಯೋ ಏನಾಯಿತು, ಒಂದು ನಾಲ್ಕು ಹನಿ ಅವಳು ಅಂದಾಗ, ಹಾಂ ಅಲ್ವಾ ಅಲ್ವಾ ಅಮ್ಮ, ಅದಕ್ಕೆ ಬಿಸಿನೀರು ತೊಗೊಂಡು ಬಂದು ವಿಕ್ಸ್ ಶಾಖಕ್ಕೆ ತಗೋಬೇಕು ಅಂದ್ಲು, ಅದಕ್ಕೋಸ್ಕರ ಬಂದೆ, ಆಯಿತು ನೀನು ಇಲ್ಲೇ ಇರು, ನಾನು ಬಿಸಿನೀರನ್ನ ಕಾಯಿಸ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲಿಗೆ ನಾನು ತಂದ್ಕೊಡ್ತೀನಿ ಹೋಗಪ್ಪ ಅಂತ ಹೇಳಿ ಹೇಳಿದಾಗ, ಪರವಾಗಿಲ್ಲ ಕೊಡಮ್ಮ ಏನೂ ಆಗಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಓಹೋಹೋ, ಜಾಸ್ತಿ ಸೂಕ್ಷ್ಮ ಸೀಮೆಗೆ ಇಲ್ದವಳು ಇವಳು ಅಂತ ಹೇಳಿಬಿಟ್ಟು ಅಪೇಕ್ಷೆ ಅವರೆಲ್ಲ ಬೈಕೊತಾ ಇರ್ತಾರೆ. ಇರು ಒಂದು ಐದು ನಿಮಿಷ ಇರು, ನಾನು ಬೇಗ ಕಾಯಿಸ್ಬಿಟ್ಟು ಕೊಡ್ತೀನಿ ಕಣೋ, ಅವಳಿಗೆ ಜಾಸ್ತಿ ಕೋಲ್ಡ್ ಆಗಿಬಿಟ್ಟಿದ್ಯಾ ಆಗಿಬಿಟ್ಟಿದೆ ಬೆಚ್ಚಗೆ ಇದ್ಲು ಅವಳನ್ನು ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೇಳ್ತಾ ಇರ್ತಾರೆ. ಸರಿಯಮ್ಮ ಆಯಿತು ಅಂತ ಹೇಳಿಬಿಟ್ಟು ಇಬ್ಬರೂ ಅವಳಿಗೆ ಒಂದು ಬೆಡ್ಶೀಟ್ ಹೊಚ್ಚಿ ಅವಳಿಗೆ ಶಾಕ್ ಶಾಖನ ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅಶ್ವಿನ್ ಇದ್ದವಳು ಓಹೋ ಅವಳಿಗೆ ತಗೋತಾರ, ಇನ್ನು ಯಾವ ರೀತಿ ಗೊತ್ತಿಲ್ಲ ಇರ್ಬೋದು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಿರ್ತಾಳೆ. ಭೂಮಿಗೆ ಫುಲ್ ನೆಗಡಿ ಆಗಿರುತ್ತೆ. ಒಮ್ಮೆ ಒಂದೇ ಸಮ ಅಕ್ಷಿ ಅಕ್ಷಿ ಅಂತ ಹೇಳಿ ಸೀನ್ತಾ ಇರ್ತಾಳೆ. ಇಷ್ಟೊಂದು ಇಷ್ಟೊತ್ತವರೆಗೂ ಅಂದರೆ ತುಂಬ ಶೀತ ಆಗಿರುತ್ತೆ. ಬರೋದು ಬೇಡವಾ ಟೈಮ್ ಅಂತ ಹೇಳಿಬಿಟ್ಟು ಕುದಿಯೋ ಬೆಡ್ಶೀಟ್ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಕುದಿಯೋ ನೀರಿಗೆ ಶಾಖ ತಗೋಬೇಕು ಅಂತ ಹೇಳಿಬಿಟ್ಟು ಬೆಡ್ಶೀಟ್ನ ಕವರ್ ಮಾಡ್ತಾ ಇರ್ತಾರೆ. ಕವರ್ ಮಾಡಿದ ತಕ್ಷಣ ಈ ಕಡೆ ಏನಪ್ಪ ಅಂದರೆ ಕುದಿಯೋದು ಬೇಡವಾ ಅಂತ ಹೇಳಿಬಿಟ್ಟು ಅಜಿತ್ ಅವರು ಯಾಕೆ ಇಷ್ಟು ಲೇಟು ಅಂತ ಕೇಳಿದಾಗ ಕುದಿಯೋದು ಬೇಡವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಾದಮೇಲೆ ಬೆಡ್ಶೀಟ್ನ ಎತ್ತಿ ನೆಗಡಿ ಆಗಿದೆಯಾ ಅಂದಾಗ, ಇಲ್ಲ ನೆಗಡಿ ಆಗಿಲ್ಲ ಅಂದರೆ ನೀನೊಬ್ಬಳೇ ಇಲ್ಲಿದ್ದರೆ ಗಂಡ ಹೆಂಗೆ ಆಚೆ ಇರೋಕ್ಕಾಗುತ್ತೆ, ಗಂಡ ಹೆಂಡತಿ ಇಬ್ಬರು ಒಳಗಡೆ ಇದ್ದರೆ ತಾನೇ, ಬೆಡ್ಶೀಟ್ ಒಳಗಡೆ ಇದ್ದರೆ ತಾನೇ ಚಂದ ಅಂದಾಗ, ಏನು ಸಾಹೇಬ್ರೆ ಈ ಥರ ಮಾತಾಡ್ತಿದ್ದೀರಾ ಅಂದಾಗ, ನಿಮಗೇನು ಇವಾಗ ಕೋಲ್ಡ್ ಆಗಿಲ್ಲ ತಾನೇ, ಶೀತ ಆಗಿಲ್ಲ ಅಲ್ವಾ ಅಂತಂದಾಗ, ಶೀತ ಆಗಿಲ್ಲ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಸುಮ್ಮನೆ ಇರಿ ಸಾಹೇಬ್ರೆ, ಹೀಗೆಲ್ಲ ಮಾಡಬೇಡಿ, ಈ ಥರ ಎಲ್ಲ ಮಾತಾಡಬೇಡಿ, ನನಗೆ ನಾಚಿಕೆ ಆಗುತ್ತೆ ಅಂದಾಗ, ನಾಚಿಕೆ ಆಗ ಆಗಲ್ವಾ ಗಂಡ ಹೆಂಡ್ತಿ ನಡುವೆ, ನಿನ್ನ ನನ್ನ ಹೆಂಡ್ತಿ, ನಾನು ನಿನ್ನ ಗಂಡ ಅಲ್ವಾ, ಯಾವಾಗಲೂ ಜೊತೆಲೇ ಇರಬೇಕು ಅಂತ ಹೇಳಿಬಿಟ್ಟು ಅಜಿತ್ ಕಣ್ಣು ಹೊಡಿತಾ ಇರ್ತಾರೆ. ಭೂಮಿ ಇದ್ದವರು ಸಾಹೇಬ್ರೆ ಸುಮ್ಮನೆ ಇದ್ದರೆ ಸರಿ ಅಂದಾಗ, ನೀನೇನು ಕೊಡಲ್ವಾ ನನಗೆ ಪ್ರೀತಿ ಗಿಫ್ಟ್ ಅಂತ ಹೇಳಿಬಿಟ್ಟು, ಸರಿ ಬರೀ ಇಷ್ಟೇನಾ, ಟಚ್ ಟಚಿಂಗ್ ಏನು ಬೇರೆ ಆ್ಯಕ್ಟಿಂಗ್ ಇಲ್ವಾ ಅಂತ ಹೇಳಿಬಿಟ್ಟು ಆ್ಯಕ್ಟಿಂಗ್ ಏನು ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜಿತ್ ಕೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ದ ಭೂಮಿ ಹೇಳ್ತಾರೆ ಸರ್ಪ್ರೈಸ್ ಆಗಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಮುತ್ತಿ ಮುತ್ತನ್ನ ಕೊಡ್ತಾ ಇರ್ತಾರೆ, ಕಣ್ಣು ಹೊಡಿತಾ ಇರ್ತಾರೆ. ಸೊ ಅಜಿತ್ ಅವರಿದ್ದವರು ಫಿದಾ ಆಗಿಬಿಟ್ಟೆ ಅಂತ ಹೇಳ್ಬಿಟ್ಟು ಇಷ್ಟಕ್ಕೆ ಹೀಗೆಲ್ಲ ಆದರೆ ಹೆಂಗೆ ಚಿನ್ನ, ಇನ್ನೂ ಇನ್ನೇನೆಲ್ಲ ಇದೆ, ಸಾವ್ ನಾವಿಬ್ಬರು ಗಂಡ ಹೆಂಡತಿಯಾಗಿ ಅಂತ ಹೇಳಿಬಿಟ್ಟು ಇಬ್ಬರು ಸಹ ಅಂದ್ಕೊಳ್ತಾ ಇರ್ತಾರೆ. ರೊಮ್ಯಾನ್ಸ್ ಮಾಡೋ ಥರ ಕನಸನ್ನ ಅಶ್ವಿನಿ ಅವ್ರು ಕಾಣ್ತಾ ಇರ್ತಾರೆ. ಏನಾಯಿತು ಅಂತ ಹೇಳಿಬಿಟ್ಟು ಮನಸ್ವಿನಿ ಯಾಕೆ ಈ ಥರ ಕಿರ್ಸ್ ಕಿರಿಸ್ತಾ ಇದೆಯಾ ಅಂತಂದಾಗ, ಅಯ್ಯೋ ಏನೂ ಇಲ್ಲ ಅತ್ತೆ ಅಂದಾಗ, ಇಲ್ಲ ಏನಾಯಿತು ಅಂದಾಗ, ಅದು ಪಾಪ ಭೂಮಿಗೆ ನೆಗಡಿ ಆಗಿ ನೆಗಡಿ ಅಲ್ವಾ, ಶೀತ ಆಗಿಬಿಟ್ಟಿದೆ, ಜ್ವರಕ್ಕಿರಬೇಕು, ಜ್ವರ ಗಿರ ಬರ್ಬೋದು ಅಂತ ಹೇಳಿಬಿಟ್ಟು ನಾನು ನೆನೆಸ್ಕೊತಾ ಇದ್ದೆ, ಅದಕ್ಕೆ ಕಿರ್ಚ್ಬಿಟ್ಟೆ ಅಂತ ಹೇಳಿಬಿಟ್ಟು ನಾಟಕ ಆಡ್ತಾ ಇರ್ತಾಳೆ. ಆಹಾ ಎಷ್ಟು ನಾಟಕ ಆಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಅಜಿತ್ ಅವರು ನೋಡ್ತಾ ಇರ್ತಾರೆ. ಕನ್ಸು ಕಾಣ್ತಿದ್ದು ಕಾ ಏನು ಅನ್ನಿಸ್ತಾ ಇದೆ ಅಂತ ಹೇಳಿಬಿಟ್ಟು ಅಜಿತ್ ಭೂಮಿದು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಿರ್ತಾಳೆ. ಅಯ್ಯೋ ಹೌದಾ, ಆ ಥರ ಎಲ್ಲ ಬೆಳಗ್ಗೆ ಟೈಮ್ ಅಲ್ಲೇ ಕನಸು ಕಾಣಬಾರ್ದಮ್ಮ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಸರಿ ಆಯ್ತಮ್ಮ ಅಂತ ಹೇಳಿಬಿಟ್ಟು ನೀರು ಕಾದಿದ್ರೆ ಕೊಡು ಅಂತ ಹೇಳಿ ರೂಮ್ಗೆ ನೀರನ್ನ ತಗೊಂಡು ಬರ್ತಾರೆ. ಭೂಮಿ ಏನು ಸಾಹೇಬ್ರೆ ಎಷ್ಟೊಂದು ತನಕ ತಂದ್ರ ನೀವು ಅಂತ ಹೇಳಿಬಿಟ್ಟು ಹಾಲಿಂದ ಹಾಸಿಗೆಗೆ ಇಷ್ಟೊತ್ತು ಬೇಕಾಯ್ತಾ ನೀವು ನೀರು ತರೋದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಿಕ್ಸ್ನ ಹಾಕಿ ಕೂತ್ ಕೊತ ಕೊತ ಕುದಿಯೋ ನೀರಿಗೆ ವಿಕ್ಸ್ನ ಹಾಕಿ ಆವೆ ತಗೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ್ಬಿಟ್ಟಿದೆ ಇದೇನು ಸಾಹೇಬ್ರೆ ನಿಮಗೆ ಬಂದ್ಬಿಡ್ತಾ ನೆಗಡಿ ಅಂದಾಗ, ನಿನ್ ಬಿಟ್ಟರೆ ನೀನು ನನಗೆ ಬರಲಿ ಅಂತ ಹೇಳಿ ಕಾಯ್ತಿದ್ದೆ ಅಲ್ವಾ, ಯಾರಾದರೂ ಯಾರಿಗಾದ್ರೂ ಬಂದರೆ ಸೆಲೆಬ್ರೇಷನ್ ಮಾಡೋದು ಅಲ್ವಾ, ಇದನ್ನೇ ನೋಡ್ತಾ ಇರೋದು ಅಂದಾಗ ನಿಮಗೇನೋ ಬಂತು ಅಂತ ಹೇಳಿದೆ ತಾನೇ, ನೀವು ತಗೊಳ್ಳಿ ಅಂತ ಹೇಳಿಬಿಟ್ಟು ಅಂದಾಗ ಏನೋ ಏನು ಹಾಕ್ತಿದ್ದೀರಾ ಅಂತ ಹೇಳಿಬಿಟ್ಟು ಸಂಗೀತ ಬಂದು ಇಬ್ಬರು ಕೌ ವಟ ವಟ ಅಂತ ಹೇಳ್ತಾ ಇರ್ತಾರೆ. ಬೆಡ್ಶೀಟ್ನ ಹೊಸ್ತಾರೆ. ಏನು ಬೇಡ ಇವಳಿಗೆ ಫಸ್ಟ್ ಕೊಡು ಅಂದಾಗ ಮಾತು ಕೇಳಬೇಕು ಅಷ್ಟೇ, ಇಬ್ಬರು ಕ ಇಬ್ಬರು ಬೆಡ್ಶೀಟ್ ತಗೊಳ್ಳಿ ಶಾಖನ ಅಂತ ಹೇಳಿಬಿಟ್ಟು ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಹತ್ರ ಬಂದು ನೀರಿಗೆ ಬಿದ್ದು ಹೋಗ್ಬಿಡ್ತೀನಿ ಸುಮ್ಮನೆ ಇರಮ್ಮ ಅಂತ ಹೇಳಿಬಿಟ್ಟು ಬು ಹೇಳ್ತಾ ಇರ್ತಾರೆ. ನಾನಿಲ್ಲಿ ಆಚೆ ಇದ್ದೀನಿ, ಇಬ್ಬರು ಒಂದು ಹತ್ತು ನಿಮಿಷ ಆದರೂ ಶಾಖನ ತಗೋಬೇಕು ಆಗೋದು ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆವಾಗ ಶೀತ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನನಗೂ ನೆಗಡಿ ಆಗಿದೆ ಅಂತ ಏನು ಏನು ಮಾಡೋಕ್ಕಾಗತ್ತೆ, ಸುಮ್ಮನೆ ಅತ್ತೆ ಹೇಳಿಲ್ವಾ ಕೌಂಟ್ ತಗೋತಾನೆ ಇರಬೇಕು ಶಿಶ್ ಶಾಖನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಮನೆ ಹತ್ರ ಬಂದು ಅಲ್ಲಿ ಓನರ್ ಇಲ್ವಾ ಅಂತ ಹೇಳಿ ವಿಚಾರಿಸ್ತಾ ಇರ್ತಾರೆ. ಇಲ್ಲೊಬ್ಬ ಹುಡುಗಿ ಇದ್ಲಲ್ವಾ, ಅವಳು ಎಷ್ಟು ತಿಂಗಳಿಂದ ಇಲ್ಲಿ ಇದ್ದರು, ಈ ಮನೇಲಿ ಯಾವಾಗ ಬರ್ತಾರೆ ಅಂದಾಗ ಗೊತ್ತಿಲ್ಲ ಕಣಪ್ಪ, ಯಾವ ಯಾವಾಗ ಅವಾಗ ಬರ್ತಿದ್ರು ಅಂತ ಹೇಳ್ತಾ ಇರ್ತಾರೆ. ತಿಂಗಳಿಗೆ ತಿಂಗಳಿಂದ ಬಾಡಿಗೆನೇ ಕೊಟ್ಟಿಲ್ಲ, ಹತ್ತು ದಿವಸದಿಂದ ಬಾಡಿಗೆಗೆ ಇರ್ಬೋದು ಅಂದಾಗ, ಹಾಗಿದ್ರೆ ಇವು ಅವಳು ಭೇಟಿಯಾಗಿದ್ದೇ ಹತ್ತು ದಿವಸದಿಂದ ದಿವಸದಿಂದ ಅವಳು ನನಗೋಸ್ಕರ ಈ ಮನೇಲಿದ್ಲ, ತಗೊಂಡಲ್ಲ ಅಂತ ಹೇಳಿಬಿಟ್ಟು ಸತ್ಯ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲ, ಅವರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ ಕಣಪ್ಪ, ಹತ್ತು ದಿವಸದಿಂದ ಬಂದು ಬಾಡಿಗೆ ಬೇಕು ಅಂತ ಹೇಳಿ ತಗೊಂಡ್ರು, ಈಗ ಎಲ್ಲಿ ಹೋಗಿದ್ದಾಳೆ ಏನೋ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗಿದ್ರೆ ಇವಳು ಬೇಕು ಬೇಕು ಅಂತಲೇ ನನ್ನ ಫುಲ್ ಫೂಲ್ ಮಾಡಿದಾಳೆ, ಮಾಡೋಕ್ಕೆ ಟ್ರೈ ಮಾಡಿದಾಳೆ, ಎಲ್ಲ ತಿಳ್ಕೊಂಡೆ ಈ ರೀತಿ ಮಾಡಿದಾಳೆ, ಈ ಈ ಥರ ನಾಟಕ ಎಲ್ಲ ಮಾಡಿದ್ದಾಳೆ ಅಂತ ಹೇಳಿಬಿಟ್ಟು ಡೋರ್ ಹತ್ರ ಬಂದು ಕಾಲಿಂಗ್ ಬೆಲ್ನೆಲ್ಲ ಕ್ಲಿಕ್ ಮಾಡ್ತಾ ಇರ್ತಾರೆ. ಆದರೆ ಡೋರ್ ಲಾಕ್ ಆಗಿರುತ್ತೆ. ಡೋರ್ ಲಾಕ್ ಆಗಿರೋದ್ರಿಂದ ಯಾರೂ ಬಾಗಿಲನ್ನ ತೆಗೆಯಲ್ಲ. ಅಜಿತ್ ಹತ್ರ ಏನೇನು ನಡೀತಾ ಇದೆ ಅಂತ ತಿಳ್ಕೊಳ್ಳೋಕ್ಕೆ ಇಷ್ಟೊಂದೆಲ್ಲ ಡ್ರಾಮಾ ಆಡೋದ್ಲ ಇವಳು ಅಂತ ಹೇಳಿಬಿಟ್ಟು ಸತ್ಯ ಹೀಗೆ ಫುಲ್ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿರ್ತಾನೆ, ಹುಡುಕ್ತಾ ಇರ್ತಾನೆ ಸಾಕ್ಷಿನ. ಈ ಕಡೆ ಅಜಿತ್ ಮನೆಯಲ್ಲಿ ಮಾರ್ನಿಂಗ್ ಎಲ್ಲರೂ ಕೂತಿರ್ತಾರೆ. ಅಲ್ಲಿಗೆ ಸದಾನಂದ್ ಮತ್ತು ಕಾಲೋನಿ ಜನ ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಬಂದ್ಬಿಟ್ಟು ಸಾಹೇಬ್ರೆ ಅಂತ ಹೇಳಿಬಿಟ್ಟು ಕೂಗಾಡ್ ಕೂಗ್ತಾ ಇರ್ತಾರೆ. ಇದೇ ಬೆಳಗ್ಗೆ ಸಮಯ ಬಂದ್ಬಿಟ್ಟಿದ್ದೀರಾ ಅಂದಾಗ, ಸಾಹೇಬ್ರೆ ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನೀವು ನಮ್ಮ ಮನೆಗಳು ಮನೆಗಳಿಲ್ಲ, ನೀವು ನಿಮ್ಗೆ ಸನ್ಮಾನ ಮಾಡಿ ಹೋಗೋಣ ಅಂತ ಹೇಳಿ ಬಂದ್ವಿ ಅಂತ ಹೇಳ್ತಾ ಇರ್ತಾರೆ. ಏನಕ್ಕೆ ಅಂತ ಹೇಳಿ ನಾನು ಮಾಡೋ ಕೆಲಸ ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಂಗಲ್ಲ ಹೇಳಬೇಡಿ, ಮಾಡಿರೋದು ಕಮ್ಮಿ ಕೆಲಸ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನೀವು ಇಷ್ಟೊಂದೆಲ್ಲ ಕಷ್ಟ ತೊಗೊಂಡಿದ್ದೀರಾ, ಪುಟ್ಟ ಸನ್ಮಾನ ಅಂತ ಹೇಳಿಬಿಟ್ಟು ಅಜಿತ್ಗೆ ಶಾಲ್ ಹೊದಿಸಿ ಹಾರನ ಹಾಕಿ ಸನ್ಮಾನ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿಗೂ ಸಹ ಒಂದು ಬಾಗಿ ಬಾಗಿನನ ಕೊಡ್ತಾರೆ. ಇನ್ನು ಭೂಮಿ ಈ ಕಡೆ ಎಲ್ಲ ಸನ್ಮಾನ ಮಾಡ್ತಿದ್ರೆ ಅಬ್ಬಬ್ಬ ನನ್ನ ಸಾಹೇಬ್ರಿಗೆ ಎಷ್ಟೊಂದೆಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಸನ್ಮಾನನೂ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಈ ಕಡೆ ಸೈನಿಕರ ಫೀಲ್ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಕಡೆ ಸೈನಿಕ ಪಿಕ್ಚರಲ್ಲಿ ಹೇಗೆ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾರೆ, ಈ ಕಡೆ ಭೂಮಿನೂ ಕೂಡ ಅದೇ ಹಾಡಿಗೆ ಫುಲ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿ ಇನ್ಸ್ಪೆಕ್ಟರ್ ವೇಷ ಹಾಕಿ ಅಜಿತ್ ಜೊತೆ ಅಜಿತ್ನ ಹೊಗಳುವಂತೆ ಒಂದು ಹಾಡಿಗೆ ಈ ಕಡೆ ಭೂಮಿಯವರು ಸಖತ್ತಾಗಿ ಸ್ಟೆಪ್ನ ಹಾಕ್ತಿರ್ತಾಳೆ. ನನ್ನ ಗಂಡ ಎಷ್ಟು ಒಳ್ಳೆಯವರು, ನಮ್ಮ ಸಾಹೇಬ್ರಿಗೋಸ್ಕರ ಈ ಥರ ಎಲ್ಲ ಎಲ್ಲರೂ ಕೂಡ ಹೊಗಳ್ತಾ ಇದ್ದಾರೆ, ಜೈಕಾರ ಹಾಕ್ತಿದ್ ಹಾಕ್ತಿದ್ರೆ ಅದು ಫಿ ಅದು ಅದ್ರ ಫೀಲೇ ಬೇರೆ ಅಂತ ಹೇಳಿಬಿಟ್ಟು ಡ್ಯಾನ್ಸ್ನ ಮಾಡ್ತಾ ಇರ್ತಾರೆ, ನಾಚ್ಕೊತಾ ಇರ್ತಾಳೆ. ಈ ಜಾಗದಲ್ಲಿ ಈ ಕಡೆ ಚಿನ್ನ ಚಿನ್ನ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಕೂಗ್ತಾ ಇದ್ದರೆ ಈ ಕಡೆ ಅಯ್ಯೋ ಸಾಹೇಬ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೀವು ಅಂದಾಗ ಚಿನ್ನ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತಾರೆ. ಏನಾಯಿತು ಹಿಂಗೆ ಆಡ್ತಿದ್ಯಾ ನೀನು, ನುಲಿತಾ ಇದೆಯಾ ಅಂದಾಗ, ಸಾಹೇಬ್ರೆ ಏನು ಗೊತ್ತಾ, ಸೈನಿಕ ಪಿಕ್ಚರಲ್ಲಿ ಒಂದು ಹಾಡಿದೆಯಲ್ಲ ಅದೇನು ನೆನಪಾಗೋಯ್ತು ನನಗೆ, ನಿಮ್ಮನ್ನು ನೋಡಿ ಇವರೆಲ್ಲ ಜೈಕಾರ ಹಾಕೋದನ್ನು ನೋಡಿ ಹಾಗೆ ಏನೋ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟಿದ್ದೆ ಸಾಹೇಬ್ರೆ ಅಂದಾಗ, ಹೌದು ನೋಡ್ತಾ ಇದೆಯಾ ಅಂದಾಗ, ಹೌದು ಮತ್ತೆ ಅಂದಾಗ, ಭೂಮಿ ನೀನು ಒಳ್ಳೆ ಹೆಂಡತಿ ಕಣವ್ವ ಭೂಮಿ, ನಿನಗೂ ಸಹ ನಾವು ಬಾಗ್ನನ ತಂದಿದ್ದೀವಿ ತಗೊಳಮ್ಮ ಅಂತ ಹೇಳಿಬಿಟ್ಟು ಸಾ ಸಾಧಾರಣ ಸಾಹೇಬ್ರ ಹೆಂಡ್ತಿ ನೀನು ಬಾಗ್ನ ಸದಾನಂದ್ ಅವರು ಬಾಗ್ನ ಕೊಡ್ತಾರೆ. ಎಲ್ಲರೂ ಸಹ ಖುಷಿಯಾಗಿರ್ತಾರೆ. ಅಜಿತ್ನ ಅಜಿತ್ಗೆ ಸನ್ಮಾನ ಮಾಡೋಕ್ಕೆ ಎಲ್ಲರೂ ಸಹ ಇಷ್ಟೊಂದೆಲ್ಲ ಖುಷಿ ಆಗ್ತಾ ಇರುತ್ತೆ. ಅಜಿತ್ಗೆ ಈ ರೀತಿ ಒಂದು ಸನ್ಮಾನ ಮಾಡಿದ್ದು ಒಳ್ಳೆ ಕಾರ್ಯನೇ, ಹೊಗಳೋದು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಇನ್ನು ಭೂಮಿಯ ಕೂರಿಸಿ ಬಾಗ್ಲನ ಕೊಡ್ತಾರೆ. ಸರಿ ಆಯಿತು, ನಾವೆಲ್ಲ ಬರ್ತೀವಿ ಅಂತ ಹೇಳಿಬಿಟ್ಟು ಇನ್ನು ಅಜಿತ್ ತಂದೆ ಇದ್ದವರು, ಸದಾ ದಯವಿಟ್ಟು ನನ್ನ ನನ್ನ ಕ್ಷಮಿಸ್ಬಿಡಪ್ಪ, ಈ ಮನೆಯಲ್ಲಿದ್ದಾಗ ಬಂದಾಗ ನಿನ್ನ ಬಾಯಿಗೆ ಬಂದಂಗೆ ಅಂದ್ಬಿಟ್ಟೆ ಅಂತ ನನಗೆ ಆವಾಗ ಒಂದು ಸ್ವಲ್ಪ ಟೆನ್ಷನ್ ಇತ್ತು, ಆ ವಿಷಯಕ್ಕೆ ನಾನು ನಿಮಗೆ ಆ ರೀತಿ ಅಂದೆ ಅಂದ್ಬಿಟ್ಟು ನನ್ನ ಕ್ಷಮಿಸಿ ಅಲ್ವಾ, ಕ್ಷಮಿಸ್ತೀರ ಅಲ್ವಾ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರಪ್ಪ ಕೇಳ್ತಾ ಇರ್ತಾರೆ. ಅದೇ ದೊಡ್ಡ ವಿಷಯ, ಏನೂ ಮಾಡೋಕ್ಕಾಗಲ್ಲ, ಮಗ ಮಗನಿಗೆ ಆ ರೀತಿ ಆಗ್ತಾ ಇದೆ ಅಂದಾಗ ತಂದೆಗೆ ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸದಾನಂದವರು ಹೇಳ್ತಾ ಇರ್ತಾರೆ. ಆದರೂ ತುಂಬ ರೂಡಾಗಿ ನಡ್ಕೊಂಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ತಂದೆ ಕೇಳ್ತಾ ಇರ್ತಾರೆ. ಇನ್ನು ದೇವ್ಯಾನಿದ್ದೋಳು ನೋಡಿ ಸದಾನಂದ್ ಅವರೇ, ಮತ್ತೆ ಯಾರೇ ಬಂದು ಆ ಕಾಲೋನಿಯಿಂದ ನಿಮ್ಮನ್ನು ಓಡಿಸೋಕೆ ಪ್ರಯತ್ನ ಪಟ್ಟರೆ ನೀವು ಮಾತ್ರ ಅಲ್ಲಿಂದ ಜಾಗ ಖಾಲಿ ಮಾಡಬಾರ್ದು ಅಂತ ಹೇಳಿಬಿಟ್ಟು ಅಂದಾಗ, ಆಯಿತು ದೇವ್ಯಾನಿ ಅವರೇ ಅಂದಾಗ ಯಾರೂ ಓಡಿಸೋದು ಇರಲಿ, ಇನ್ಯಾರು ಅಲ್ಲಿಗೆ ಬಂದು ಕೈ ಕೈ ಹಾಕೋಕ್ಕೂ ಚಾನ್ಸ್ ಆಗಲ್ಲ, ಈ ರೀತಿ ಭಯ ಇಕ್ಕಿದ್ದೀನಿ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಕಾಲೋನಿ ಜನ ಎಲ್ಲರೂ thanks ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾ ಇರ್ತಾರೆ. ಇಲ್ಲಿ ಈ ಒಂದು ಸಂಚಿಕೆಯು ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.